ಒಂದು ಹೇಳ್ತೀನಿ, ನಿಮಗೆ ಹಸ್ಬೆಂಡ್ ಇಲ್ವಾ, ಮಕ್ಕಳಿದ್ದಾರಾ, ಧೈರ್ಯವಾಗಿ ಸಾಕಿ.
ಒಂದು ಮಾತಿದೆ ಹಳ್ಳಿ ಕಡೆ, ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದಿತಾರಂತೆ ಅಂತ ಮಾತಿದೆ.
ಹಿಂಗ್ welcome back to my YouTube channel. ಎಲ್ಲರೂ ಶುಭ ಗುರುವಾರ, ರಾಯರು ಒಳ್ಳೇದು ಮಾಡಲಿ. ಗೈಸ್, ನಿನ್ನೆ ಏನೋ ಗೊತ್ತಾ, ಅಕ್ಷಯ ತೃತೀಯ ಅಂತೇಳಿ ವರ್ಷಿ ರಾಯರ ಮಠಕ್ಕೆ ಕರೆದ್ಲು. ಬಟ್ ನನಗೆ ತುಂಬ ಕೋಲ್ಡು ಆಗಿತ್ತು ನಿನ್ನೆ. ನಾನು ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಈವ್ನಿಂಗಿಂದ, ಆ್ಯಂಡ್ ಎಡಿಟ್ ಕೂಡ ಮಾಡಿರಲಿಲ್ಲ. ಈಗ ಜಸ್ಟ್ ಎಡಿಟ್ ಮಾಡಿ ವ್ಲಾಗ್ನ ಕ ಅರ್ಧಂಬರ್ಧ ಮಾಡಿಬಿಟ್ಟಿದ್ದೆ. ಅದನ್ನು ಕಂಪ್ಲೀಟ್ ಮಾಡಿ ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. Because ಏನಕ್ಕೆ ಅಂದರೆ ನನಗೊಂದು ಹುಷಾರಿರಲಿಲ್ಲ, ಇನ್ನೊಂದು ತುಂಬ ಮನಸ್ಸಿಗೆ ಬೇಜಾರಾಗೋಯಿತು. ನಿನ್ನೆ ಒಂದು ಏಳುವರೆ ಹಿಂಗೆ ಮುದ್ದೆ ಎಲ್ಲ ತೆಗೆದೆ, ಬಟ್ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಊಟ ಮಾಡಿಬಿಟ್ಟು ಅದು ಊಟ ಮಾಡಲಿಲ್ಲ. ಸೊ ಏನು ಎಗ್ ಬುಜ್ಜಿ ಮಾಡಿದ್ದಲ್ಲ, ಅಷ್ಟು ಮಾತ್ರ ತಿಂದೆ. ನಮ್ಮಮ್ಮ ಏಳಿಸ್ತು ಊಟ ಮಾಡು ಅಂತ, ನಂಗೆ ಊಟ ಮಾಡೋಂಗಿಲ್ಲ ಅಂದೆ. ಅಷ್ಟು ತಲೆ ಕೆಟ್ಟೋಗ್ಬಿಟ್ಟೈತೆ. ಬಟ್ ಆದ್ರೂ ರಾಯರ ಮೇಲೆ ಏನೋ ಒಂದು ನಂಬಿಕೆ, ಯಾವತ್ತಿದ್ರೂ ಒಂದು ಒಳ್ಳೇದಾಗುತ್ತೆ, ನನ್ನ ಕರ್ಮ ಅನ್ಕೋತೀನಿ. ಇವತ್ತು ಇವಾಗ ನಡೀತಿರೋದೆಲ್ಲ ನನ್ನ ನಾನು ಮಾಡಿರೋ ಕರ್ಮದ್ದು ಡೇಸ್ಗಳು ಇವಾಗ ಅನುಭವಿಸ್ತಾ ಇರೋದು. ಕರ್ಮ ಮುಗಿದ್ಮೇಲೆ ಒಳ್ಳೆ ದಿನ ಬರುತ್ತೆ ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೋತೀನಿ. ಬಟ್ ಯೋಚನೆಗಳು ಮಾತ್ರ ತಲೆಯಿಂದ ಹೋಗ್ತಾ ಇಲ್ಲ. ಸೊ ನೆನ್ನೆ ಕರೆದ್ಲು, ನಂಗೆ ಹುಷಾರಿರಲಿಲ್ಲ ಮತ್ತು ಏನೇನೋ, ಹಾಗಾಗಿ ನಾನು ನಿನ್ನೆ ಬರಲ್ಲ, ನಾಳೆ ಇನ್ನು ನಾಳೆ ಗುರುವಾರ ಅಲ್ಲ, ಸೊ ರಾಯರ ವಾರ, ಅವತ್ತು ಹೋಗೋಣ ನೋಡೋಣ ಅಂತ ಹೇಳಿದ್ದೆ. ಗ್ಯಾರಂಟಿ ಹೇಳಿರಲಿಲ್ಲ, ಹೇಳು ಹೇಳು ಅಂತಿದ್ಲು. ನೋಡು ನನ್ನ ಪರಿಸ್ಥಿತಿ ಹಿಂಗಿದೆ, ನನಗೆ ಹೊರಗಡೆನೂ ಹೋಗೋಕ್ಕಾಗ್ತಾಯಿಲ್ಲ, ಸೊ ಗ್ಯಾರಂಟಿ ಇಲ್ಲ, ಬಟ್ ನಾಳೆ ಬೆಳಗ್ಗೆ ನಾನು ಹೇಳ್ತೀನಿ, ಅಮ್ಮನ ಕೇಳಬೇಕು. ಯಾಕಂದರೆ ನಾನು ಎಲ್ಲೇ ಹೊರಗಡೆ ಹೋದರೂ ಅಮ್ಮನ ಕೇಳಿ ಅಮ್ಮ ಓಕೆ ಹೋಗು ಅಂದರೆ ನಾನು ಹೋಗೋದು, ಇಲ್ಲಾಂದರೆ ಹೋಗಲ್ಲ. ಸೊ ನಾನು ಒಂದು ವರ್ಷದಿಂದ ನಾನು ಎಲ್ಲೂ ಹೊರಗಡೆ ಎಲ್ಲೂ ಹೋಗೇ ಇಲ್ಲ ಜಾಸ್ತಿ. ಸೊ ನಮ್ಮನೆ ಇವತ್ತಿಗೂ ನನಗೆ ಇವಾಗ ಇಪ್ಪತ್ತೇಳು ವರ್ಷ ಆದರೂ ನಮ್ಮ ಅಮ್ಮ ಅಪ್ಪ ಹೋಗು ಅಂದರೆ ಹೋಗ್ತೀನಿ, ಹೋಗಬೇಡ ಅಂದರೆ ಹೋಗಲ್ಲ ಅಂತ ಇದ್ರಲ್ಲಿ ನಾವು ಬೆಳೀತಾ ಇರೋದು. ಸೊ ಅದ್ರಲ್ಲಿ ನನಗೆ ಖುಷಿನೂ ಇದೆ. ಬಟ್ ದೇವಸ್ಥಾನಕ್ಕೆ ಅಂದರೆ ಅಮ್ಮ ಏನು ಹೋಗಬೇಡ ಅನ್ನಲ್ಲ. ಇವಾಗೆಲ್ಲ ಸ್ನಾನ ಮಾಡ್ಕೊಂಡು ಬಂದು ಅವಳು ಕಾಲ್ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಎಂಟು ಒಂಬತ್ತು ಗಂಟೆಯಿಂದ ಕಾಲ್ ಮಾಡ್ತಾಯಿದ್ದೀನಿ. ಸೊ ಹೋಗೋಣ, ನಾನು ದೀಪ ಹಚ್ಬಿಟ್ಟು ರೆಡಿ ಆಗ್ತೀನಿ, ಒಂದು ಹನ್ನೊಂದು ಗಂಟೆ ಅಷ್ಟ್ರಲ್ಲಿ ಹೋಗೋಣ, ಮಠಕ್ಕೆ ಹೋಗ್ಬಿಟ್ಟು ಬರೋಣ ರಾಯರ ಮಠಕ್ಕೆ ಅಂತ. ಅವಳು ಕಾಲ್ ಪಿಕ್ ಮಾಡ್ತಾಯಿಲ್ಲ. Four to five times call <laughs> ಮಾಡಿದ್ದೀನಿ, ಅವಳು ಕಾಲ್ ಪಿಕ್ ಮಾಡ್ತಾಯಿಲ್ಲ. ನಾನು ಏನು ಮಾಡಲಿ, ಹೋಗೋಣ ಅಂತ ಅಂದ್ಕೊಂಡೆ. ಸೊ ಊಟನೂ ಮಾಡೋದು ಬೇಡ, ರಾಯರ ಮಠಕ್ಕೆ ಹೋಗಿ ಊ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಊಟ ಮಾಡೋಣ ಅಂತಲೇ ಅಂತ ಎಲ್ಲ ಅಂದ್ಕೊಂಡೆ. ಯಾಕೆ ಮನಸ್ಸು ಸರಿ ಇಲ್ಲ ನನಗೆ ಇವತ್ತು ಬೆಳಗ್ಗೆ ಅಂತೂ ಇನ್ನೂ ತುಂಬ ಬೇಜಾರಾಯಿತು, ಏನೋ ಒಂದು ಮಾತು ಕೇಳಿ. ಸೊ ಯಾಕಂದರೆ ಕೊಟ್ಟ ಮಾತಂಗೆ ನಡ್ಕೊಳ್ಳಿಲ್ಲ ಅಂದಾಗ ಏನೋ ಒಂದು ಹೇಳಿರ್ತಾರೆ, ಆಯಿತಾ ಸರಿ ಹಿಂಗೆ ಮಾಡ್ತೀವಿ ಅಂತ ಒಂದು ಮಾತು ಕೊಟ್ಟಿರ್ತಾರೆ. ಸೊ ಆ ಮಾತ್ಗೂ ಮನುಷ್ಯರು ನಡ್ಕೊಂಡಿಲ್ಲ ಅಂದಾಗ ಬಿಡಿ ಅದನ್ನು. ಸೊ ತುಂಬ ಬೇಜಾರಾಗುತ್ತೆ. ಅದಕ್ಕೆ ರಾಯರ ಮಠಕ್ಕೆ ಹೋಗಿ ರಾಯರಿಗೆ ಏನಪ್ಪ ಅದು ಏನು ಮಾಡ್ತೀಯ, ಹಾಲಲ್ಲಿ ಹಾಕ್ತೀಯ ನೀರಲ್ಲಿ ಹಾಕ್ತೀಯ, ಹಾಕು ಅತ್ತಗಿ ಅಂತ ಕೇಳ್ಕೊಂಬರೋಣ, ನನ್ನ ಮನಸ್ಸು ಹಗುರ ಆಗುತ್ತೆ ಅಂತ ಅಂದ್ಕೊಂಡೆ. ಅವಳು ಕಾಲ್ನೇ ಪಿಕ್ ಮಾಡ್ತಾಯಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ನೋಡೋಣ, ಇನ್ನೂ ಒಂದೆರಡು ಸಲ ಕಾಲ್ ಮಾಡ್ತೀನಿ. ಆಲ್ರೆಡಿ ಹತ್ತೂವರೆ ಆಗೋಗಿದೆ, ನಾನು ಇನ್ನೂ ಪೂಜೆ ಮಾಡಿಲ್ಲ ಮತ್ತು ತಿಂಡಿ ತಿಂದಿಲ್ಲ.
ನೋಡೋಣ, ಅವಳು ಏನಾದ್ರು ಪಿಕ್ ಮಾಡಿದ್ರೆ, ಟೈಮ್ ಆಗಿಲ್ಲ ಅಂದರೆ ಹೋಗಬೇಕು. ಟೈಮ್ ಆಗೋಗಿದೆ ಆಲ್ರೆಡಿ ಹತ್ತೂವರೆ. ಸೊ ನಾವು ಹೋಗೋಷ್ಟರಲ್ಲಿ ಇವಾಗ ಹೊರಟ್ರು, ಆ್ಯಕ್ಚುಲಿ ಇವಾಗ ನಾನು ಹೊರಟ್ರು ಅಲ್ಲಿಗೆ ರಾಯರ ಮಠಕ್ಕೆ ಹೋಗೋದೆ ಹನ್ನೆರಡು ಗಂಟೆ ಆಗಿಬಿಡುತ್ತೆ. Because ದೂರ ಇದೆ ರಾಯರ ಮಠ, ಇಲ್ಲಿ ನಿಯರ್ ಯಾವುದೂ ಇಲ್ಲ. ಹಾಗಾಗಿ ಇವಾಗ ನೋಡಿ, ಮುಖಕ್ಕೆ ಕ್ರೀಮ್ನು ಇನ್ನೂ ಹಾಕಿಲ್ಲ, ಸ್ನಾನ ಮಾಡ್ಕೊಂಬಂದಳು ಹಾಗೆ ಒಂಥರ ನೋಡಿ ಹುಚ್ಚಿ ಥರ ಕಾಣ್ತಾ ಇದ್ದೀನಿ. ಸೊ ಫಸ್ಟು ದೀಪ ಹಚ್ಚಿ ತಿಂಡಿ ತಿಂದು ನೋಡೋಣ, ಅವಳು ಅಷ್ಟರಲ್ಲಿ ಕಾಲ್ ಪಿಕ್ ಮಾಡ್ತಾಳಾ ಮಾಡಲ್ವಾ, ಇವತ್ತಿನ ಡೇ ಹೇಗಿರುತ್ತೆ ಅಂತೇಳಿ. ಆ್ಯಂಡ್ ನಿನ್ನೆ ಅದೇ ಇದರಲ್ಲಿ ಎರಡು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಸಿಟ್ರಿಸನ್ನು ಫುಲ್ಲು ಸೀನು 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 ಸಿಟ್ರಿಸನ್ ಟ್ಯಾಬ್ಲೆಟ್ ತೊಗೊಂಡೆ, ನಿದ್ದೆ ಫುಲ್ ಮಲ್ಕೊಂಬಿಟ್ಟಿದ್ದೀನಿ. ಮಿಶೋದವರು ಬಂದು ಪಾಪ ನನಗೆ ನಾಲ್ಕು ಸಲ ಕಾಲ್ ಮಾಡಿದ್ದಾರೆ, ನಾನು ಫೋನ್ ಸೈಲೆಂಟ್ಗೆ ಹಾಕಿ ಮಲ್ಕೊಂಡಿದ್ದೀನಿ, ನಂಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ. ಪಾಪ ಅವರು ಬಂದು ನಾಲ್ಕು ಸಲ ಕಾಲ್ ಮಾಡಿ ವಾಪಸ್ ಹೋಗ್ಬಿಟ್ಟಿದ್ದಾರೆ. ಆ್ಯಂಡ್ ರಿಟರ್ನ್ ನಾನು ಫೈವ್ ಫೈವ್ ಓ ಕ್ಲಾಕಿಗೆ ಎದ್ದು ನಾನು ಊಟ ಮಾಡಿದ್ದು. ಆ ಊಟ ಮಾಡ್ತಾ ಮಾಡ್ತಾ ನಾನು ಕಾಲ್ ಮಾಡಿದೆ ಅವರಿಗೆ. ಅವರು ಮೇಡಮ್ ಬಂದಿದ್ದು ನೀವು ಕಾಲೇ ಪಿಕ್ ಮಾಡಿಲ್ವಲ್ಲ, ನಾವು ಇವತ್ತು ಬರಲ್ಲ, ನಾಳೆನೇ ಬರೋದು ಅಂದರು. ಸರಿ ಸರ್, ನಾಳೆ ಬನ್ನಿ, ನಾನು ಮನೆ ಹತ್ರನೇ ಇರ್ತೀನಿ, ಸ್ವಲ್ಪ ಹುಷಾರಿರಲಿಲ್ಲ ಸೊ ಫೋನ್ ನೋಡಿಲ್ಲ ಅಂದೆ. ಓಕೆ ಮೇಡಮ್ ನಾಳೆ ಬರ್ತೀನಿ ಅಂತ ಹೇಳಿದ್ರು. ಸೊ ಇವತ್ತು ಬರುತ್ತೆ ಮಿಶೋದಲ್ಲಿ. ನಾನು ಒಂದು ಬುಕ್ ಮಾಡಿದ್ದೆ, ಡಾಕ್ಟರ್ದು ಸೆಟ್ ಬರುತ್ತೆ ಗೊತ್ತಾ, ಈ ಥರ ಒಂಥರ ಬಾಕ್ಸ್ ಥರ ಇರುತ್ತೆ, ಹಿಂಗೆ ಹಿಡ್ಕೊಂಡು ಓಡಾಡೋದು. ಅದನ್ನು ಬೇಕು ಅಂತ ಹೇಳಿ ಹಠ ಮಾಡಿ ಬುಕ್ ಮಾಡಿಸ್ಕೊಂಡಿದ್ದು. ಒನ್ ಸಿಕ್ಸ್ಟಿ ರುಪೀಸ್ ಅಷ್ಟೇನೆ. ಬಟ್ ಇನ್ನೊಬ್ಬರು ಸಿಸ್ಟರು ಕೃತುಗೋಸ್ಕರ ಮೂರನೋ ಕಡೆ ನಾಲ್ಕನೋ ಬುಕ್ ಮಾಡಿದಾರಂತೆ. ಸೊ ಕೃತು ಅಂದರೆ ಅವ್ರಿಗೆ ತುಂಬ ಇಷ್ಟ ಆ್ಯಕ್ಚುಲಿ. ಸೊ ನಾನು ಬೇಡ ಅಂತ ಹೇಳಿದೆ, ಬೇಡ ಸಿಸ್ಟರ್ ಅಂತ ಹೇಳಿದೆ. ನನಗೆ ಗೊತ್ತಿರೋ ಸಿಸ್ಟರೇ ಅವರು, ಬಟ್ ಹೇಗೆ ಗೊತ್ತಿರೋರಾದ್ರೂ ಹೇಗೆ ತೆಗೆಸ್ಕೊಳ್ಳೋದಲ್ವ, ಬೇಡ ಅಂತ ಅವ್ರು ಹೇಳಿದ್ದು. ನಾನು ನಿನಗೆ ತೆಗ್ಕೊಡ್ತಾ ಇಲ್ಲ, ಸೊ ನಿನಗೆ ಬೇಡ, ಬಟ್ ನಾನು ಕೃತುಗೆ, ಅವಳು ನನ್ನ ಮಗಳು ಥರ ಅಂದ್ಕೊಂಡು ನಾನು ಕೃತುಗೆ ಬುಕ್ ಮಾಡ್ತಾ ಇರೋದು, ನೀನು ಕೃತುಗೆ ಬೇಡ ಅನ್ನೋ ಹಾಗಿಲ್ಲ ಅಂತ ಅಂದರು. ಸರಿ ಆಯಿತು ಅಂದಿದ್ದಕ್ಕೆ ಅವರು ಪಾಪ ಬುಕ್ ಮೂ ನನಗೆ ಹೇಳಿದವರು ಎರಡು ಬುಕ್ ಮಾಡಿದ್ದೀನಿ ಅಂತ ಹೇಳಿ ಸರಿ ಆಯಿತು ಅಂತ ಅಂದೆ. ಇವಾಗ ನಿನ್ನೆ ನೋಡಿದ್ರೆ ನಿನ್ನೆ ಕಾಲ್ ಮಾಡಿಬಿಟ್ಟು ನಾಲ್ಕು ಬುಕ್ ಮಾಡಿದ್ದೀನಿ, ಇವತ್ತೆರಡು ಬರುತ್ತೆ, ಮೋಸ್ಟ್ಲಿ ನಾಳೆ ಎರಡು ಬರ್ಬೋದು ಸುಷ್ಮಾ ಅಂತ ಅಂದರು. ಆ್ಯಂಡ್ ಕೃತುನು ಕೇಳಿದ್ಲು, ಆಂಟಿ ಏನು ಬುಕ್ ಮಾಡಿದ್ದೀರಾ ಆಂಟಿ, ಏನು ಬುಕ್ ಮಾಡಿದ್ದೀರಾ ಹೇಳಿ ಆಂಟಿ ಅಂತ ಕೃತು ಕೇಳಿದ್ಲು. ಬಟ್ ಅವ್ರು ಹೇಳಲಿಲ್ಲ, ಕೃತು ಅದು ಸರ್ಪ್ರೈಸು ನಾನು ಬುಕ್ ಮಾಡಿರೋದು, ನಿಮ್ಮ ಅಮ್ಮ ಆಟ ಸಾಮಾನು ಬುಕ್ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಅವಳು ಕಾನ್ವೆಂಟ್ಗೆ ಹೋದರೆ ಏನೂ ಆಟ ಆಡಲ್ಲ, ವೇಸ್ಟ್ ಆಗುತ್ತೆ ಅಂತ ಹೇಳ್ತಲ್ಲ, ಅದಕ್ಕೆ ಬೇರೆ ಏನೋ ನಿನಗೆ ಯೂಸ್ ಆಗೋ ಥರದ್ದು ಏನೋ ಬುಕ್ ಮಾಡಿದ್ದೀನಿ ಅಂತ. So Krutu five to six times ಕೇಳಿದ್ರು, ಆಂಟಿ ಹೇಳಿ ಆಂಟಿ ಏನು ಬುಕ್ ಮಾಡಿದ್ದೀರಾ ಅಂತ. ಬಟ್ ಸಿಸ್ಟರ್ ಹೇಳಿಲ್ಲ, ಸರ್ಪ್ರೈಸ್ ಅಂದರು. ಸೊ ನನ್ನ ಪ್ರಕಾರ ಏನಾದರೂ ಬಟ್ಟೆ ಬುಕ್ ಮಾಡಿರ್ತಾರೆ ಅವಳಿಗೆ ಯೂಸ್ ಆಗೋ ಥರ, ಅಥವಾ ಇಲ್ಲಾಂದರೆ ಅವಳಿಗೆ ಓದ್ಕೊಳ್ಳೋ ಥರ ಬುಕ್ಸ್ ಏನಾದರೂ ಬುಕ್ ಮಾಡಿರ್ತಾರೆ. ನೋಡಿ ನನಗೆ
ಅವರೇನು ಅಂದರೆ ರಕ್ತ ಸಂಬಂಧಿಗಳಲ್ಲ ಅವರು, ಸಿಸ್ಟರ್ ನನಗೆ. ಬಟ್ ಅವರು ನನಗೆ ಒಂಥರ ಇವಾಗ ಅಕ್ಕನ ಥರನೇ. ಸೊ ಅವರ ಕೇರಿಂಗು, ಅವರ ಸಪೋರ್ಟು, ನನಗೆ ಸಮಾಧಾನ ಹೇಳೋದಾಗಲಿ ಎಲ್ಲ ಮಾಡ್ತಾರೆ. ಬಟ್ ಅವ್ರು ನನಗೆ ರಕ್ತ ಸಂಬಂಧಿಗಳಲ್ಲ. ಬಟ್ ಆದ್ರೂ ಅವ್ರಿಗಿಂತ ಹೆಚ್ಚಾಗಿ ಪಾಪ ನಮ್ಮ ಕೃತಂಗೆ ಎಲ್ಲ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ ಅಂತ ಹೇಳಿದ್ರೆ, ನಾನು ಅದಕ್ಕೆ ಹೇಳೋದು, ಯಾವ ರಕ್ತ ಸಂಬಂಧಗಳು ಬರೋದೇ ಇಲ್ಲ. ಏ ನಂದಪ್ಪ ಇದು, ನಂದು ಕ ನಂದು ಇದು ಅಂದರೆ ಇವಳು ಸರಿ ಇಲ್ಲ, ಇವಳನ್ನ ಇದು ಮಾಡಿಬಿಡಿ ಅಂತಾರೆ ರಕ್ತ ಸಂಬಂಧಿಗಳು. ಅದು ಇದ್ದಿದ್ದು ಒಂದು ಮಾತಿದೆ ಹಳ್ಳಿ ಕಡೆ, ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದಿತಾರಂತೆ ಅಂತ ಮಾತಿದೆ. ಹಾಗೆ ನಮ್ಮ ಸಂಬಂಧಗಳಲ್ಲಿ ನಾವು ನೀವು ಮಾಡ್ತಿರೋ ತಪ್ಪು, ಇದು ಸರಿ, ಅಥವಾ ಇದು ನನ್ನ ಹಕ್ಕು, ಇದು ನನಗೆ ರೈಟ್ಸ್ ಇದೆ, ಇದು ನಂದು ಅಂತ ನಾವು ಕೇಳ್ಬಿಟ್ರೆ ಇನ್ನೇನೂ ಇಲ್ಲ, ಮುಗೀತು ಕತೆ. ಮಾತಿಲ್ಲ, ಕತೆ ಇಲ್ಲ, ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಹಂಗಾಗೋಗ್ಬಿಡ್ತಾರೆ. ನಾನು ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ, ಎಲ್ಲ ಸಂಬಂಧಗಳಲ್ಲೂ ಆಗಿದೆ. ಸೊ ಅದೇ ನಮ್ಮ ಫ್ರೆಂಡ್ಸು, ನಮ್ಮವರು ಯಾವುದೇ ರಕ್ತ ಸಂಬಂಧಿಗಳಲ್ಲ ಅಂದರೆ ಎಷ್ಟು ಕೇರ್ ಮಾಡ್ತಾರೆ, ಎಷ್ಟು ಪ್ರೀತಿ ಕೊಡ್ತಾರೆ. Because ನನಗಂತ ದೇವರು ಅವ್ರೇನು ದುಡ್ಡು ಕಾಸು ಕೊಡೋದು ಬೇಡ, ಈಗ ಫ್ರೆಂಡ್ಗಳು ಅಂದರೆ ಏನು ದುಡ್ಡು ಕಾಸು ಕೊಡೋದಲ್ಲ, ಬಟ್ ಕೇರಿಂಗ್ ಮಾಡ್ತಾರಲ್ಲ, ಒಂದು ಫೋನ್ ಮಾಡ್ತಾರೆ, ಸುಷ್ಮಾ ಹೆಂಗಿದ್ಯಾ, ಹೌದಾ, ಅಥವಾ ಅವ್ರ ರಿಲೇಷನ್ ಕಡೆ ಈ ಕಡೆ ಅಕ್ಕಪಕ್ಕ ಹಳ್ಳಿಗೆ ಬಂದಾಗ ನನ್ನ ನಮ್ಮ ಮನೆಗೆ ಬರ್ತಾರೆ. ನಾನು ಅವ್ರನ್ನ ಮೀಟ್ ಮಾಡೋಕ್ಕೆ ಒನ್ ಇಯರ್ ಸೊ ನಾನು ಎಲ್ಲೂ ಹೋಗಿಲ್ಲ. ಬಟ್ ನನ್ನ ಫ್ರೆಂಡ್ಗಳು ಇಲ್ಲಿ ಅಕ್ಕಪಕ್ಕ ಸರೌಂಡಿಂಗಲ್ಲಿ ಹಬ್ಬಕ್ಕೆ ಬಂದಿರ್ತಾರೆ, ಅಥವಾ ಅವ್ರ ರಿಲೇಷನ್ ಮನೆಗೆ ಬಂದಿರ್ತಾರೆ, ನಮ್ಮ ಮನೆಗೆ ಬರ್ತಾರೆ ನನ್ನ ನೋಡೋಕ್ಕೆ. ಸೊ ಕೃತನ್ ನೋಡೋಕೆ ಬರ್ತಾರೆ, ಕೃತಂಗೆ ಏನಾದ್ರು ತರ್ತಾರೆ. ಅವ್ರು ಯಾವುದೇ ರೀತಿ ರಕ್ತ ಸಂಬಂಧಿಗಳಲ್ಲ, ನನ್ನ ಕಾಲೇಜ್ ಫ್ರೆಂಡ್ಸ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್. ಸೊ ರಿಯಲಿ ಏನು ಹೇಳ್ತೀರಾ, ಯಾವ ಸಂಬಂಧಗಳು ಆಗೋದೇ ಇಲ್ಲ. ಸೊ ಸೀರಿಯಸ್ಲಿ ನಾನು ಒಂದು ಹೇಳ್ತೀನಿ, ನಿಮಗೆ ಹಸ್ಬೆಂಡ್ ಇಲ್ವಾ, ಮಕ್ಕಳಿದ್ದಾರ, ಧೈರ್ಯವಾಗಿ ಸಾಕಿ. ದ ನೀವು ಒಂದು ಸ್ವಲ್ಪ ಓದ್ಕೊಂಡಿದ್ದೀರಾ, ಯಾವುದಾದ್ರೂ ಜಾಬಿಗೆ ಸೇರ್ಕೊಳ್ಳಿ. ನಾನಿವಾಗ ಜಾಬಿಗೆ ಸೇರ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಒನ್ ಇಯರ್ ಮೇಲೆ ಆಗೋಯ್ತು. ಸೊ ಇಲ್ಲಿ ನೋಡಿ ನಂದು ಸಂತದು ಪಿಕ್ ಕಾಣಿಸ್ತಿದ್ಯಾ? ಸೊ ಹಠ ಚಾಲುವಾಗಿ ಬದುಕಬೇಕು. ನನಗಿರೋದು ಅದೇ. ಇವತ್ತು ಯಾರು ನನ್ನ ಸರಿ ಇಲ್ಲ ಅಂತ ಹೇಳಿದ್ದಾರೆ, ಅವ್ರ ಮುಂದ್ಗಡೆ ನಾನು ಬದುಕಿ ತೋರಿಸ್ತೀನಲ್ಲ, ಅದಕ್ಕಿಂತ ಇನ್ನೇನೂ ಇಲ್ಲ. ಅವ್ರಿಗೆ ನಾವು ಕೊಡೋ ಅಂಥ ಉತ್ತರ ಅದಕ್ಕಿಂತ ಇನ್ನೇನು.
ಆಯಿತು, ಟೈಮ್ ಬಂದು ಹನ್ನೊಂದುವರೆ, ಆ್ಯಕ್ಚುಲಿ ಹತ್ತುವರೆಯಲ್ಲಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ದೀಪ ಹಚ್ಚಬೇಕು ಅಂತ ಹೇಳಿ. ಒಂದು ಹತ್ತು ನಿಮಿಷ ಸುಮ್ಮನೆ ಕೂತಿದ್ದೆ, ಬೇಜಾರಾಯಿತು. ಮತ್ತು ವರ್ಷಿತಾ ಕಾಲ್ ಮಾಡಿದ್ಲು, ಪಾಪ ಅವಳಿಗೂ ನೀರು ಬಿಟ್ಟಿದ್ರಂತೆ, ತಿಂಡಿ ತಿಂದಿಲ್ಲಂತೆ, ಇನ್ನು ಮನೆ ಕ್ಲೀನ್ ಮಾಡ್ತಿಲ್ಲಂತೆ. ಸೊ ಲೇಟ್ ಆಗುತ್ತೆ ಅಂತ ಹೇಳಿ, ಯಾಕಂದರೆ ನಾವು ಹೋಗೋದೇ ಲೇಟ್ ಆಗುತ್ತೆ, ಅದು ತುಂಬ ದೂರ ಇದೆ, ಅದಕ್ಕೆ ನೆಕ್ಸ್ಟ್ ವೀಕ್ ಹೋಗೋಣ ಮಠಕ್ಕೆ ಅಂತ ಅಂದ್ಕೊಂಡು. ಸೊ ದೀಪ ಹಚ್ಚಿದ್ದೀನಿ, ಈಗ ತಿಂಡಿ ತಿನ್ನಬೇಕು ಇವಾಗ.
ಓ ಟಿ ಪಿನ ಹೇಳ್ಬೇಕಾ?
ಹಾಂ madam, O T P.
ಮುಂಚೆ ಮೆಸೇಜ್ ಬರೋದು, ಇವಾಗೇನು ಬರಲ್ವಲ್ಲ.
Madam, network ಇಷ್ಟಿದ್ರೆ ಬರಲ್ಲ.
ಮುಂಚೆ ಡೆಲಿವರಿ ಆದರೆ ಮೆಸೇಜ್ ಬಂದಿರೋದು, ಇವಾಗ ಏನು ಬರಲ್ಲ. ಇಷ್ಟು ಮೂರು ಬಂದಿದೆ, ಮೂರೇ ತಗೊತಾ ಇದ್ದೀನಿ. ಒಂದು ಡಾಕ್ಟರ್ ಸೆಟ್ ಬಂದಿದೆಯಾ ಸರ್?
ಹ್ಞೂ.
ಡಾಕ್ಟರ್ ಸೆಟ್ ಏನೋ ಬುಕ್ ಮಾಡಿದ್ದೆ, ಅದು ಬಂದಿದೆಯಾ? ಯಾವುದು ಮೂರು ಅಂತ ಗೊತ್ತಿಲ್ಲ. ಸೊ ಸಿಸ್ಟರ್ ಬುಕ್ ಮಾಡಿದರು ಅಂದಲ್ವ, ಅದು ಬಂದಿದೆ. ನಾನು ಒಂದು ಬುಕ್ ಮಾಡಿದ್ದೆ, ಅದೊಂದು ಬಂದಿದೆ ಗೈಸ್.
ಹಾಂ.
ಕೃತು ನೋಡಿ, ಏಯ್ ಕೈ ತೊಳ್ಕೊಬರಕ್ಚಿನಿ, ಅನ್ನ ಊಟ ಬಿಡ್ತಿದ್ಲು, ಓಡ್ ಬಂದ್ಲು. ಕಾಲ್ ಬತ್ತಿದ್ದಂಗೆ ಬಂದೈತೆ ಡಾಕ್ಟರ್ ಸೆಟ್ಟು ಅಂತ ಫುಲ್ ಹ್ಯಾಪಿಯಾಗಿದ್ದಾಳೆ. ಹ್ಯಾಪಿನಾ ಕೃತು? ಹಾಂ ಹ್ಯಾಪಿ. ಮೂರು ಬಂದೈತೆ, ಏನೇನೈತೆ ನೋಡಬೇಕು. ಸೊ ಇವಾಗ ಒ ಟಿ ಪಿ ಕಳಿಸ್ತಾರಂತೆ, ಒ ಟಿ ಪಿ ಹೇಳ್ಬಿಟ್ಟು ಇದನ್ನು ಇಸ್ಕೊಂಡು ಓಪನ್ ಮಾಡಬೇಕು. ಕೃತು ಕುಣಿತಾವಳೆ. ಪಾಪ ಅವ್ರು ಹುಡುಕ್ತಾ ಇದ್ದಾರೆ, ಇನ್ನೊಂದೆಲ್ಲ ಒಳಗಡೆ ಇರ್ಬೋದು. ಸೊ ನನಗೂ ಕ್ಯೂರಿಯಾಸಿಟಿ, ಏನು ಬುಕ್ ಮಾಡಿದ್ದಾರೆ ಸಿಸ್ಟರ್ ಅಂತ ಹೇಳಿ. ಸೊ ಓಪನ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಏನೋ ಡ್ರೆಸ್ ಬುಕ್ ಮಾಡಿದ್ದಾರಾ ಅಥವಾ ಏನು ಅಂತ ಹೇಳಿ. ಒ ಟಿ ಪಿ ಕಳಿಸಿದ್ದೀರಾ? ಬಂದಿದ್ಯಾ ಗೈಸ್? ಅದು ಏನೇನೋ ಬಂದೈತೆ ನೋಡೋಣ. ನಡಿ ಓಪನ್ ಮಾಡೋಣ ನಡಿ. ಅಜ್ಜಿ ಕಡು ಓಪನ್ ಮಾಡ್ತದೆ. ಸೊ ಮೂರಕ್ಕೆ ಮೂರು ಒ ಟಿ ಪಿ ಅಂತ ಇಷ್ಟೋ ತನಕ ಒ ಟಿ ಪಿ ಹೇಳ್ತಾ ಇದ್ದೆ, ನಮ್ಮಮ್ಮ ಓಪನ್ ಮಾಡ್ತಾ ಐತೆ. ಅದು ಡಾಕ್ಟರ್ ಸೆಟ್ ಕಣಮ್ಮ, ನಾನು ಬುಕ್ ಮಾಡಿರೋದು ಅದು. ಅದೇ ಅವರು ಸಿಸ್ಟರ್ ಬುಕ್ ಮಾಡಿರೋದು ಕೃತಂಗೆ ಅನ್ನೋದು. ಇಲ್ಲಿ ನೋಡಿ ಕೃತು ಒಂದು ಬುಕ್ ಮಾಡ್ತಾವಳೆ, ಅವಳು ತಡ್ಕೊಳಕ್ಕೈತೆ ಇಲ್ಲ. ಚಿನ್ನು ಏನಾರು ಮುರ್ಗಿರ್ದಾಕ್ಬಿಟ್ಟು ಕಂಚಿನು. ಹಾಂ ಡಾಕ್ಟ್ರದ್ದು ಡಾಕ್ಟ್ರ್ ಸೆಟ್ ಅದೇ ಬಾಕ್ಸ್ ಹಂಗದೆ, ಅದ್ರೊಳಗಡೆ ಆಟಾಡವೆಲ್ಲ ಇರ್ತವೆ ಕಣಮ್ಮ. ಚಿನ್ನು ಬುಕ್ಕು ಕರೆಕ್ಟಾಗಿ ಗೆಸ್ ಮಾಡಿದೀನಿ ನೋಡಿ. ಬುಕ್ಕು ಕಂಚಿನವ್ರು ನಿಂಗೆ ಬುಕ್ ಮಾಡಿರೋದು ಓದಕ್ಕೆ ನಿನಗೆ ಬುಕ್ ಬುಕ್ ಮಾಡೋರೆ. ನಾನು ಅನ್ಕೊಂಡೆ ನಾ
ಓ, ಇಂಥವು ನಾನು ತಗ್ಸ್ಕೊಂಡಿದ್ದೆ, ಯಾವ ಹಾಳು ಮಾಡ.
ಅನ್ಕೊಂಡೆ ನೋಡು ಕರೆಕ್ಟಾಗಿ. ಗೈಸ್ ನನ್ನ ಗೆಸ್ಸು ನಿಜ ಆಗಿದೆ. ಅವರು
ವಾವ್.
ಕೃತು ಎಷ್ಟು ಚೆನ್ನಾಗೈತೆ ನೋಡು. ಹ್ಯಾಪಿನಾ? ಹ್ಯಾಪಿ ಸಖತ್ತೈತೆ ನೋಡಕ್ಕಂತ ನೋಡು.
ವಾವ್. ಇದು ಆಟ, ಇದು ಇಂಗ್ಲಿಷ್ ಬಂಗ್ಲಿಷ್ ಎಲ್ಲ.
ನೋಡೋಣ, ಇದು ಬುಕ್ಕು ನಾನು ಕರೆಕ್ಟಾಗಿ ಗೆಸ್ ಮಾಡಿದೆ. ಬುಕ್ಕು ಅಥವಾ ಬಟ್ಟೆ ಮಾಡಿರ್ತಾರೆ ಅಂತ ನಾನು ಇದನ್ನು ಮಾಡ್ತೀನಿ ಅಂದೆ, ನಮ್ಮ ಕೃತು ಬೇಡ ಅಂದಿದ್ಲು. ಇವಾಗ ಅದೇ ಬುಕ್ಸ್ ಮಾಡಿದ್ದಾರೆ. ಇವಳೇನೋ ಕೃತು ಒಂದು ಓಪನ್ ಮಾಡ್ತಾವಳೆ. ಕೃತಂಗೆ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನ್ನಂಗೆ ಆಗ್ಬಿಟ್ಟೈತಿ ಇವಾಗ. ಇದೇನಿದು? ಇದೇನೋ ಏನೋ ಥರ ಏನೋ ಡಿಫ್ರೆಂಟ್ ಆಗಿದೆ.
ಡಬ್ಬರು.
ಓಪನ್ ಮಾಡೋಣ ಇದೇನು ಅಂತ.
ನೋಡ ನೋಡ.
ಅಮ್ಮ ಆಟ ಆಡ್ತೀನಿ.
ಬುಕ್ಸು ಚಿನ್ನಿ, ಬುಕ್ಸಲ್ಲಿ ಓದ್ಕೋಬೇಕು ಡೈಲಿ. ಓ ಚಿನ್ನು, ಪೆನ್ಸಿಲ್ಗಳು ಬುಕ್ ಮಾಡೋರ್ ಕಣ್ ಚಿನ್ನು. ಓ ಹೋ ಹೋ ಚಿನ್ನು, ನೀನು ಇಷ್ಟೊಂದು ಪೆನ್ಸಿಲಲ್ಲಿ ಬರ್ದ ಆಯ್ತಾ? ಇದು ಕೃತು ಬರೆಯೋದು ಬುಕ್ಕಲ್ಲಿ ಇವ್ರದ್ದು.
ಅಮ್ಮ ಆಟ ಆಡ್ತೀನಿ ತಕೊಂಡೆ.
ಇದೆ ಒಂದು ಎರಡು ಅಂತ ಅಂದ. ಇದು ಎ ಬಿ ಸಿ ಡಿ ಬರೆಯೋದು. ಇದೆ ಇದೆ ಯಾವುದೋ ಚಿತ್ರ, ಚಿತ್ರಕ್ಕೆ ಇದು ಮಾಡೋದು. ಇನ್ನೊಂದು ಇವೇನು ಒನ್ ಟು ತ್ರೀ,
ಆಟ ಆಡೋ.
ಗುಣಕಾರ ಭಾಗಾಕಾರ ಎಲ್ಲ ಇದ್ದಾವೆ ಬುಕ್ಸಲ್ಲಿ. ಪೆನ್ಸಿಲ್ಗಳು ಗೈಸ್ ಇಷ್ಟೊಂದು ಬಂದ್ಬಿಟ್ಟವೆ ಪೆನ್ಸಿಲು.
ಹಿಂಗೆ ಮಾಡ್ತೀನಿ. ಬಣ್ಣ.
ನಮ್ಮ ಕೃತಿ ಯಾವ ಕಾಲಕ್ಕೆ ಪೆನ್ಸಿಲ್ ಆಲ್ರೆಡಿ ಮನೇಲಿ ಒಂದು ಹತ್ತಿದ್ದು ಪೆನ್ಸಿಲ್ಗಳು.
ಅಮ್ಮ ನೀರು ಬೇಕು ತಗೊಂಡು ಅಮ್ಮಂತೂ ತಗೊಂಡು ಬರ್ತಾರೆ.
ಅವಳೊಂದು ಎರಡನೇ ಕ್ಲಾಸ್ ಗಂಟು ಹೋಗೋ ಗಂಟ್ಲು ಆಯ್ತವೆ, ಹಾಳು ಮಾಡೋ ಗಂಟ್ಲುವೆ. ಅದರಲ್ಲೂ ಆಯ್ತಾ ಕೊಡು ಚಿನ್ನಿ, ಅದರಲ್ಲೂ ಕೊಡು. ಬುಕ್ಕಲ್ಲೂ ರೀಫಿಲ್ಲು ಮತ್ತು ಪೆನ್ನೆಲ್ಲ ಕೊಟ್ಟವ್ರೆ.
ತಕೋ ಅಮ್ಮ, ತಕ ಆಟಾಡಕ್ಕೆ.
ಬೀಳಿಸ್ಬೇಡ, ಕೊಡು. ಹಾಂ ನೋಡಿ ಇಲ್ಲಿ ಈ ಬುಕ್ ಜೊತೆಗೆ ಪೆನ್ನು ರೀಫಿಲ್ಸ್ ಕೊಟ್ಟಿದ್ದಾರೆ. ಇದು ಸೀಟರ ಬಸ್ ಎಷ್ಟು ಕ್ಯೂಟಾಗೈತೆ <laughs> ಇಲ್ಲಿ, ಕ್ಯೂಟ್ ಕ್ಯೂಟ್ ಐತೆ.
ಇದೇನು?
ನಿಂಗೆ ಓಪನ್ ಮಾಡೋಕ್ಕೆ ಆಯ್ತಿಲ್ವಮ್ಮ?
ಬಿಡು, ಹಂಗೆ ಇರಲಿ.
ಪೆನ್ಸಿಲ್ಗಳು ಇವೆಲ್ಲ ಇಷ್ಟು ಪೆನ್ಸಿಲ್ಗಳು ಗೈಸ್. ಚಿನ್ನು ಚಿನ್ನು ಲೇ ಚಿನ್ನಿ ಇಲ್ಲಿ ನೋಡು, thank you ಹೇಳು.
Thank you.
ಯಾರಿಗೆ?
ನಿಮಗೆ thank you. ಅಮ್ಮ, ಹಿಂಗೆ ಮಾಡೋದು?
ಬುಕ್ ಮಾಡಿರೋರ್ಗ?
ಹ್ಞೂ.
ಪ್ಲೈನ್ ಕೇಸ್ ಕೊಟ್ಬಿಡು ಅಂದ. ಇಲ್ಲಿ ನೋಡು ಚಿನ್ನಿ. ಹಾಂ ಗೈಸ್ ಇಷ್ಟೇ. ಇವಾಗ ಇವಳಿಗೆ ಆಟ ಆಡ್ತಾಳಂತ ಇವಳು.
ಇದೇನು?
ಇದನ್ನೆಲ್ಲ ಎತ್ತಿಡ್ಬೇಕು ನಾನು ಇವಾಗ.
ಸೋ
ಎಲ್ಲನೂ ಹರಿಕೊಂಡು ಒಳಗಡೆ ಎತ್ಕೊಬಂದೆ. ಇಲ್ಲಿ ನೋಡಿ ಈಗ ಗೊಂಬೆ ನನಗೆ ಆಲ್ರೆಡಿ ಚೆಕ್ ಮಾಡಿದ್ಲು. ಫಸ್ಟ್ ಪೇಷೆಂಟ್ ನಾನೇ ಇವಾಗ ಕೃತಂಗೆ ಅಲ್ವಾ ಕೃತು? ಈಗ ಗೊಂಬೆಗೆ ಚೆಕ್ ಮಾಡೋಕ್ಕೆ ಗೊಂಬೆ ಮಾಡಿಕೊಂಡು ಚೆಕ್ ಮಾಡಿ ಮೇ ಡಾಕ್ಟ್ರೇ. ಡಾಕ್ಟ್ರೇ ಏನು ಹುಷಾರಿಲ್ಲ ಅದಕ್ಕೆ?
ಜೋರ ಜೋರ.
ಹಾಂ ಜ್ವರ ಬಂದವ? ಮೆಡಿಸನ್ ಕೊಡಿ, ಇಂಜೆಕ್ಷನ್ ಮಾಡಿ ಡಾಕ್ಟ್ರೇ. ಡಾಕ್ಟ್ರೇ ಕರೆಕ್ಟಾಗಿ ಹಾಕ್ಕೊಳ್ಳಿ ಡಾಕ್ಟ್ರೇ. ಎಲ್ಲಿಗೆ ಇಂಜೆಕ್ಷನ್ ಕೊಡೋದು ಡಾಕ್ಟ್ರೇ? ಎಲ್ಲಿಗೆ ಇಂಜೆಕ್ಷನ್ ಕೊಡೋದು ಡಾಕ್ಟ್ರೇ? ಎಲ್ಲಿಗೆ ಇಂಜೆಕ್ಷನ್ ಕೊಡೋದು ಮಗಿಗೆ? ಸೊಂಟಕ್ಕೆ ಡಾಕ್ಟ್ರೇ ಇಂಜೆಕ್ಷನ್ ಕೊಡೋದು. ಸೊಂಟ ಕೊಡಿ, ಮಾತ್ರೆ ಕೊಡಿ.
ಅಮ್ಮ, ಇದೇನು ಇದು?
ಹಾಂ ಅದು ಸಿರಂಜ್ ಹಾಕೊಳ್ಳೋದು ಮಗನೇ, ಹಿಂಗೆ ಹಿಂಗೆ ಹಾಕೊಳ್ಳೋದು.
ಅಲ್ಲ, thank you. ಇದೇನು?
ಪಪ್ಪಿ ಕೊಡು.
ಇದೇನು?
ಏನೋ ಮಾನಿಟ್ರೇನೋ.
ಚೆಕ್ ಮಾಡ್ತಾ ಇರ್ತಾರಲ್ಲ ಅಲ್ಲಿ ಮಿಷಿನಲ್ಲಿ ಹೋಯ್ತಾ ಇರ್ತದಲ್ಲ, ಬಿ ಪಿದ ಅದು, ಇದು ಬಿ ಪಿದ ಹಾಡ್ತೋ ಏನೋ ಒಂದು ಹೋಯ್ತಾ ಇರ್ತದಲ್ಲ ಅದ್ರದ್ದು, ಅವೆಲ್ಲ ಗೊತ್ತಿಲ್ಲ.
ಏನು ಅಮ್ಮ ಬಿ ಪಿ ಅದು ಇಲ್ಲಿ ಮನ್ಸಿತ್ತಾರಲ್ಲ ಮನ್ಸಿನ ಮೇಲೆ
ಹ್ಞೂ ಹ್ಞೂ ಡಾಕ್ಟ್ರೇ ನಮಗೆ ಮಾತ್ರೆ ಕೊಡಿ ನಮ್ಮ ಮಗಿಗೆ, ಆ ಪಾಪಕ್ಕೆ ಜ್ವರ ಅಂದ್ಬಿಟ್ಟು ಇಂಜೆಕ್ಷನ್ ಮಾಡಿದ್ರಲ್ಲ, ಮಾತ್ರೆ ಕೊಡಿ, ನಾವು ಹೋಯ್ತೀವಿ, ಕೆಲಸ ಅವೇ ನಮಗೆ, ಬೇಗ ಮಾತ್ರೆ ಕೊಡಿ ಡಾಕ್ಟ್ರೇ. ಚಾಕೆಲ್ಲ ತಗೋತೀರಲ್ಲ,
ಹ್ಞೂ
ಕೊಡಿ.
ಆಮೇಲೆ
ಅದು ಏನು ಅಂದರೆ ಏನು ಹೇಳಂಚಿನು, ಅದ್ರೊಳಗೆ ಏನಿಚ್ಚಿನು, ಏನಿತ್ತು ಅದ್ರೊಳಗೆ?
ಗೊತ್ತಿಲ್ಲ,
ಆಚೆ ಕಡೆ ಏನಾರು ಆಯ್ತಾ? ಇಲ್ಲ ತಾನೇ?
ಏನೋ ಇರ್ಬೇಕೇನೋ.
ಅದೇ ಚಿನಿ, ಇದು ಕತ್ ಬಾ, ಅಲ್ಲಲ್ಲ ಕತೆ. ನೀನು ಇಲ್ಲಿ ಡಾಕ್ಟ್ರದ್ದು ಹಾಕೊಂಡಿದೀಯಲ್ಲ, ಇಲ್ಲಿ ಡಾಕ್ಟ್ರದ್ದು ಇದು ಇದಿತ್ತು ಇದಿತ್ತು ಇದು ಚೆಕ್ ಮಾಡೋದು. ಸರಿ ಡಾಕ್ಟ್ರೆ, ನೀವು ಆಟ ಮಾಡಿ, ಆಟ ಆಡಿ ಆಯ್ತಾ, ನಂಗೆ ಕೆಲಸ ಅವೆ.
ಹ್ಞೂ ಇದೇನು ಇದೇನು
ಎಲ್ಲನೂ ಹಾರಿಕೋಬಾರ್ದು, ಮಿಸ್ ಆಯ್ತವೆ. ಇದೇನು ಗೊತ್ತಿಲ್ಲ ಚಿನ್ನು,
ತಕೊಳ್ಳಿ
ತಾಳು ಚಿನ್ನು, ಓದ್ತೀನಿ. Vitamin and multi minor syrup full of natural vitamins. ಏನೋ ಸಿರಪ್ ಅಂತೆ ಕಂಚಿನು.
ಇರು
ಅದು ಡೆಟಾಲು ಕೈಗೆ ಹಾಕೋತಾರಲ್ಲ, ಕೈ ತೊಳ್ಕೊಳಕ್ಕೆ ಹಾಕೋತಾರಲ್ಲ ಅದು.
ಹ್ಞೂ ಇದು
ಅದೇನೋ ನಂಗೆ ಗೊತ್ತಿಲ್ಲ ಕಂಚಿನು.
ನೀರು ಇಟ್ಕೊಳ್ಳೋದು ತಕೊಂಡು
ನೀರು ಇಕ್ಕೊಳತ್ತಾ?
ಕೈಗೆ ಹಾಕೊಂಡು ತೊಳ್ಕೊಂಡು
ಆಯ್ತು ಆಯಿತು. ಇದೇನು ಚಿನ್ನ ಇದು? ಇದೇನು ಫ್ಯಾನ ಇದು?
ಅದು ಫ್ಯಾನ್, ಅದು ಸೋಪ್.
ಇದು ಸೋಪು ಗೊತ್ತಾಯಿತು.
ಇರು
ಅದು ಬಾಕ್ಸು, ಚಾಕು, ಕತ್ರಿ ಎಲ್ಲ ಇಟ್ಕೊಳ್ಳೋಕ್ಕೆ.
ಇರು
ಅದು ಡಾಕ್ಟ್ರದು, ಹಾಂ, ನೇಮು ಡಾಕ್ಟ್ರು ಬರೆಯೋದು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ.
ಬ ಬರ್ಕೊಳ್ಳೋದು ಬರ್ಬಿಟ್ಟು ಸೋಸಿ.
ಹಾಂ ಸರಿ ಪುಟಾಣಿ, ಆಯಿತು. ಓದ್ಕೋತಾ ಇದ್ದಾಳೆ. ನಮ್ಮನೆ ಆ್ಯಕ್ಚುಲಿ ಇವತ್ತು ಮೀನು ಸಾಂಬಾರು. ನಾನು ಗುರುವಾರ ರೈಸ್ ತಿಂದಿಲ್ಲ, ಸೊಪ್ಪು ಸಾಂಬಾರಲ್ಲಿ ರೈಸ್ ತಿಂದೆ. ಮತ್ತು ಮಾವಿನಕಾಯಿನ ಏನು ಸೈಡ್ಗೆ ಹಾಕ್ಕೊಂಡು ಮಾವಿನಕಾಯಿ ಉಪ್ಪಿನಕಾಯಿ ಇದೆ ನೋಡಿ, ಇದ್ರ ಜೊತೆ ಸೊಪ್ಪು ಸಾರಲ್ಲಿ ಊಟ ಮಾಡಿದ್ದೆ. ಸೊ ಕೃತು ರೂಮಲ್ಲಿ ಓದ್ಕೊತಾ ಇದ್ದಾಳೆ, ಬನ್ನಿ ತೋರಿಸ್ತೀನಿ. ಏನು ಡೆಡಿಕೇಶನೆಲ್ಲ ಓದ್ಕೋತಿದ್ದಾಳೆ ಗೊತ್ತಾ, ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಚಿನ್ನು ಹಂಗಲ್ಲ ಕಣ್ಚಿನು, ಏ ಅವ್ರು ಹೆಂಗೆ ಕೊಟ್ಟಿದ್ದಾರೆ ಹಾಗೆ ನೀನು ಡ್ರಾಯಿಂಗ್ ಮಾಡೋದು, ಗೆರೆ ಮೇಲೆ ಗೆರೆ. ಹ್ಞೂ, ಅವ್ರು ಕೊಟ್ಟವ್ರಲ್ಲ ಅದನ್ನ ತಿದ್ದಬೇಕು ನೀನು.
ಹಿಂಗೆ
ಹಾಂ, ಅವ್ರು ಸೂರ್ಯನ ಕೊಟ್ಟರೆ ಸೂರ್ಯನ್ ಸೂರ್ಯನ ಮೇಲೆ ಚಿತ್ರ ಬಿಡಬೇಕು ನೀನು, ಅದ್ರೊಳಗೆ ಬಣ್ಣ ಹಚ್ಚೋದಲ್ಲ, ಚಿತ್ರ ಬಿಡೋದು. ಅವ್ರು ಯಾವ ಥರ ಗೆರೆ ಕೊಟ್ಟವ್ರೆ ಅದ್ರ ಗೆರೆ ಮೇಲೆ ಮತ್ತೆ ಹೊಸ್ದಾಗಿ ಗೆರೆ ಹಾಕೋದು.
ಹಾ ನಂಗೆ ಗೊತ್ತೇ ಇಲ್ಲಲ್ಲಪ್ಪ, ನಾನು ಗೊತ್ತೇ ಇಲ್ಲ ಕೊಡಮ್ಮ ಅಂದ್ರೆ
ಹೇಳ್ಕೊಟ್ಟಿದ್ದು ಕೇಳಬೇಕು ಮನೆ. ನೋಡಿ ಗೈಸ್, ಓದ್ಕೋಬೇಕಾದ್ರೆ ಮಕ್ಕಳು ಬಾಟ್ಲಲ್ಲಂತೆ ನೀರು ಕುಡಿಯೋದು, ಅದಕ್ಕೆ ಬಾಟ್ಲಲ್ಲಿ ನೀರು ತುಂಬಿಸ್ಕೊಂಡ್ಲಲ್ಲ ಆಗಲೇ. ಅಂದ್ರೆ ಬಿಸ್ಕೆಟ್ ತಿಂದ್ಬಿಟ್ಟು ಬಿಸ್ಕೆಟ್ ಇಲ್ಲೇ ಇಟ್ಕೊಂಡವಳೆ.
ಅಮ್ಮ ಬಿಸಿಟ್ ಕೊಡಮ್ಮ ಅಂದ.
ಓ ಚಿನ್ನು ಫಸ್ಟ್ ಓದ್ಕೋ ಚಿನ್ನು ನೀನು, ಎಲ್ಲ ಹೆಂಗೆ ಗೆರೆ ಆಗ್ತದೆ ಅದೇ ಮಗ, ನೀಟಾಗಿ ಹಾಕ್ಬಿಟ್ಟಾಡಿ.
ನೋ ನೋ
ಸ್ಟ್ರೈಟಾಗಿ ನೀಟಾಗಿ ಬಾಕ್ಸ್ ಹಾಕಬೇಕು, ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ತಪ್ಪು ಮಾಡಬಾರ್ದು. ನಾನು ಗೈಸ್ ಊಟ ಮಾಡ್ತೀನಿ, ಸೊಪ್ಪು ಸಾರು ರೈಸು ಊಟ ಮಾಡಿಕೊಂಡು ಆ್ಯಂಡ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮಲಗಿದೆ, ಎದ್ದೆ. ನನ್ನ ಬಾಗಲ್ ಅದೇ ಇರುತ್ತಲ್ಲ. ಟೀ ಇಡ್ತಾ ಇದ್ದೀನಿ. ಮೇಯ್ನ್ ನಮ್ಮ ಪಾರ್ಟ್ ಆಫ್ ಯೂಟ್ಯೂಬ್, ನನ್ನ ವೀಡಿಯೋಸಲ್ಲಿ ಒಂದು ಭಾಗ ಟೀ ಕುಡಿಯೋದು, ಟೀ ಇಡೋದು ಇರಲೇಬೇಕು. ಸೊ ಟೀ ಇಡ್ತಾ ಇದ್ದೀನಿ. ಏನು ಬಂಗಾರಿ, ಏನ್ಮಾ ಟೀನಾ ಇಟ್ಟಿದ್ದೀನಿ. ಏನ ತಿಂತಾ ಇರೋದು? ಸ್ಟ್ರಾಬೆರಿ ತಗೊಂಡ್ರಾ? ನಮ್ಮ ಅಪ್ಪಾಜಿ ರಾತ್ರಿ ಚಿಕ್ಕಿ ತಂದಿತ್ತು ಒಂದು ನಾಲ್ಕು, ಇನ್ನೊಂದು ಫ್ರಿಡ್ಜ್ ಮೇಲೆ ಇಟ್ಟಿದ್ಲು. ನಾನು ತಗೊಂಡು ತಿನ್ಕೊಂಬಿಟ್ಟೆ. ಇವಾಗ ಬಂದವಳಮ್ಮ, ಸ್ವೀಟಾಗಿತ್ತಲ್ಲ ಕಡಲೆ ಮಿಠಾಯಿ ಥರ ಅದು ಇತ್ತು ಕಣಮ್ಮ, ಇಲ್ಲ ಅಂತ. ಇನ್ನೇನು ಅಳಬೇಕು. ಏ ಅದು ಖಾಲಿ ಆಗ್ಬಿಟ್ಟೈತೆ ಕತೆ ಹೋಗಂದ್ಬಿಟ್ಟು ಎರಡು ರೂಪಾಯಿ ದುಡ್ಡು ಕೊಟ್ಟಿದ್ದೆ ತಗೊಂಡು ತಿನ್ನಲಿ ಅಂತ. ಸೊ ಸ್ಟ್ರಾಬೆರಿ ಚಾಕ್ಲೇಟ್ ಥರ ಬರ್ತಾವೆ ನೋಡಿ, ಅದನ್ನು ತಗೊಂಡು ತಿಂತಾವಳಂತೆ. ಅಪ್ಪ ಏನು ಶೆಕೆ, ಜಡೆ ಹಾಕೊಬಿಟ್ಟಿದ್ದೀನಿ. ಅವು ಇಷ್ಟೇ ದಪ್ಪಾಗ ಇಷ್ಟು ಜಡೆ ಇರೋದು, ಕೂದಲೆಲ್ಲ ಉದ್ರೋಯ್ತು. ಇನ್ನೇನು ನನ್ನಂಗೆ ಯೋಚನೆ ಮಾಡಿದ್ರೆ ಕೂದಲು ಉದ್ರೋಗ್ಲೇಬೇಕಲ್ವ. ಕೃತುಗಂತೂ ಆ ಡಾಕ್ಟರ್ ಸೆಟ್ಟು, ಬುಕ್ಕು ಪೆನ್ಸಿಲ್ ಎಲ್ಲ ಇಷ್ಟ ಆಯಿತು. ಸ್ವಲ್ಪ ಹೊತ್ತು ಬುಕ್ಕು ಪೆನ್ಸಿಲ್ ಎಲ್ಲ ತೊಗೊಂಡು ಬರೋದು. ಬಟ್ ಸ್ವಲ್ಪ ಮಕ್ಕಳಿಗೆ ಓದೋದು ಬರೆಯೋದು ಅಂದರೆ ದೂರನೇ ಅಲ್ವಾ. ಈ ಆ ಡಾಕ್ಟ್ರ್ ಸೆಟ್ಟಾಗಿ ಬಿಡೋಳು ಎಲ್ಲ ತಕೊ ತಗೊಂಡು ಹೋಗಿ ಎಲ್ಲ ಮಾಡಿ ಎಲ್ಲನೂ ಇದು ಮಾಡ್ಕೊಬಿಟ್ಟವಳು. ನಾನು ಮಧ್ಯಾಹ್ನ ಮಲಗಿದಾಗ ಅದೇನೋ ತೊಳಿತೀನಿ ಅಂತ ಹೋಗಿ ಚೌರ್ಗೆ ಒಳಗಡೆಗೆ ನೀರೊಳಕ್ಕೆ ಕೈ ಹಾಕಕ್ಕೆ ಹೋಗಿ ಒಂದು ಚೌರ್ಗೆ ಹೊಡೆದಾಕೊಳ್ಳುತ್ತೆ. ಅಮ್ಮ ಹೊಡಿಬೇಕಲ್ಲ ಅಂದ್ಬಿಟ್ಟು ಹೊಡೆದಿಲ್ಲ, ಜೋರಾಗಿ ಅನ್ನಿಸ್ತದೆ. ಒಂದು ಚೌರ್ಗೆ ಹೊಡೆದಾಕೊಳ್ಳೆ ಗೈಸ್ ಕೃತು ಇವತ್ತು. ಮನೇಲಿ ನೀರು ಬಿಟ್ಟವ್ರೆ ಪಕ್ಕದ ಬೀದಿಗೆ ಅಂತ ನೀರು ಹಿಡ್ಕೊಬರಕ್ಕೆ ಹೋಗ್ತಾ ಇದೆ ಗೈಸ್. ಹೊಳೆ ನೀರಲ್ವಾ ನಮಗೆ ಬಿಟ್ಟಿದ್ದು, ಅದಕ್ಕೆ ನೋಡಿ ಚೌರಿಗೇನೋ ಬೀದಿಲೇ ತೊಳ್ಕೊಂಡು ತೊಳ್ಕೊಂಡು ಹೋಯ್ತಾ ಐತೆ ನೋಡಿ. ನಮ್ಮ ಬೀದಿಲೆಲ್ಲ ಅವ್ರವ್ರ ಕೆಲಸಗಳು ಮಾಡ್ಕೊತಾ ಇದ್ದಾರೆ, ಎಲ್ಲ ನೀರು ಹಿಡಿತಾ ಇದ್ದಾರೆ ಗೈಸ್. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆಗೆ ಇನ್ನು ಎರಡು ನಿಮಿಷಗಳಷ್ಟೇ ಬಾಕಿ ಇದೆ. ನಮ್ಮ ಬೀದಿ ಹೀಗಿದೆ. ಸೊ ಕೃತು ಟಿ ವಿ ನೋಡ್ತಾ ಇದ್ದಾಳೆ ಒಳಗೆ. ನಾನು ಆಚೆ ಕಡೆನೇ ಬಂದಿಲ್ಲ ಆ್ಯಕ್ಚುಲಿ ಬೆಳಗ್ಗೆಯಿಂದ, ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಆಚೆಗೆ ಬರ್ತಾ ಇದ್ದೆ ರೂಮಿಂದ ಎದ್ದು. ಅಷ್ಟರಲ್ಲಿ ಅಮ್ಮ ನೀರು ಹಿಡಿಯೋಕ್ಕೆ ಅಂತ ಹೋಯ್ತಾ ಐತೆ. ಹೆಂಗೋ ಕುಡಿಯೋಕೆ ನೀರಿರಲಿಲ್ಲ ನಮಗೆ. ಸೊ ಹಿಡ್ಕೊಂಬರಲಿ, ನಾನು ಇಲ್ಲೇ ಕೂತ್ಕೊತೀನಿ ಬಾಗಿಲಲ್ಲೇ. ಇನ್ನೊಂದೆರಡು ಚೌರ್ಗೆಗಳು ತರಬೇಕಂತೆ. ಅಕ್ಕನ ಕೈಲಿ ಹೇಳಿ ಕಳ್ಸಿದ್ದೆ ನಮ್ಮಮ್ಮ, ಕ್ಯಾನ್ ತೊಗೊಂಡು ಮತ್ತು ಇನ್ನೊಂದೆರಡು ಚೌರ್ಗೆಗಳು ತೊಗೊಂಡು ಬರೋಕ್ಕೆ ಹೇಳು ಅಂತ ಹೇಳಿ. ಅದಕ್ಕೆ ಗೈಸ್ ಇವಾಗ ನಾನು ಹೋಗ್ತೀನಿ, ನಾನು ಕೆಲಸ ಮಾಡ್ತೀನಿ ಆಯಿತಾ. ಕೆಲಸ ಮಾಡಬೇಕು ನಾನು ಈಗ. ಈ ನೀರನ್ನ ಇದು ಮಾಡಬೇಕು. ಆ್ಯಂಡ್ ವೀಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಗೈಸ್, ಕೆಲಸಗಳಿದ್ದಾವೆ ಈಗ ನಾವು. ಅಯ್ಯಪ್ಪ ಎತ್ತಗೈತೆ ಅಲ್ವಲ್ಲ. ಓ ಇದನ್ನ ಕಡೈಕೋ ಇಲ್ಲ ಬಕೆಟ್ಕೋ ಊದ್ಬಿಟ್ಟು ಹೋಗ್ಬೇಕು ಬೇಗ ಬೇಗ, ನಮ್ಮಮ್ಮ ಬೈದ್ಬಿಡ್ತದೆ. ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ.
ಅಲ್ಲಿ.
ನೀನೇ ಹೋಗ್ತಾವ ಯಾವ?
ಏನು ಬೇಕು?
ನೀನು ಬಾ.
ಬಿಕ್ಕಿನ ತರೋಗ್ತೀನೋ?
ಬೆಕ್ಕಿ ಬಾ, ನೀನು ಬಾ.
ನಾನು ಬರೋದಿಲ್ಲ, ಹೋಗಿ ಅಂಗಡಿಗೆ ತರೋಗು. ಹಂಗೆಲ್ಲ ಆಡಬಾರ್ದು ಮಗಳೇ,
ಯಾಕೆ?
ಮಾಮಿಗೆ ಇಷ್ಟ ಆಗಲ್ಲ. ಎಷ್ಟು ರೂಪಾಯಿ ಕೊಟ್ಟ ತಾತ ಬಿಕ್ಕಿಗೆ?
ಅಮ್ಮ, ಇಲ್ಲೇ ಚಾಕ್ಲೇಟ್ ಐತೆ.
ಹ್ಞೂ, ಅಲ್ಲಿ ಗೋಲ್ ಕುಕ್ಕ ಮಡಿಕೋ, ಇಲ್ಲ ಅಂದರೆ ಇಪ್ಪತ್ತು ರೂಪಾಯಿ ಕೊಟ್ಟದಾ? ಹ್ಞೂ, ಇಟ್ಟು ಆಮೇಲೆ ಗೋಲ್ ಕುಕ್ಕಕ್ಕನ. ನನಗೆ ಮಗಳು ಚಾಕ್ಲೇಟು,
ತಿನ್ಕೊಂಡಿದ್ದೀನಿ.
ನೀನು ಚಾಕ್ಲೇಟ್ ತಿಂತೀಯಾ?
ಇಲ್ಲ, ಚಾಕ್ಲೇಟ್ ಕೊಟ್ಟರು, ಅದಕ್ಕೆ ಬರ್ಲಿಲ್ಲ, ಆಳ್ಕೊಂಡು ಬರಲಿಲ್ಲ, ಬಸ್ಟ್ ಚಾಕ್ಲೇಟ್ ಬರೋದು ಅಂತ ಕೊಟ್ಟರು.
ವಾ, ತಿನ್ನು ಆಯಿತು. ಡೈಲಿ ತಿನ್ನಬಾರ್ದು.
ತಿಂತಲ್ವಲ್ಲ.
ಯಾರು ಕೊಟ್ಟರು?
ಅಂಗಡೀಲಿ ಕೊಟ್ಟರು ಯಾರು ಫ್ರೀಯಾಗಿ ಕೊಡ್ತಾರಾ?
ಏಕೆ?
ಯಾಕೆ ಅಂದರೆ ಏನು ಹೇಳೋದಪ್ಪಾಜಿ?
ದುಡ್ಡು ಕೊಟ್ಟಿದ್ಯಾ?
ಹ್ಞೂ, ಎರಡು ರೂಪಾಯಿ ಕೊಟ್ಟು ಕಳಿಸಿದೆ, ಎರಡು ಚಾಕ್ಲೇಟ್ ತಗೊಬಂದವಳೆ.
ಬಾ, ತಗೋತೀನಿ.
ಹೋಗಿ ತೆಗೆಸ್ಕೊಬರಾಗು ಬೈಕಲ್ಲಿ ಒಂದು ರೌಂಡ್ ಹೋಗಿ.
ಬಿಸ್ಕೆಟ್ ತಕಬ.
ಹ್ಞೂ, ನೀನು ಹೋಗ್ತೀನ ತಾತನ ಜೊತೆ?
ಅಲ್ಲಿ ದುಡ್ಡು ಮಡಿಗೆ ತಗೋ ಅಮ್ಮನ ಚೀಟಿ.
ಹ್ಞೂ,
ಒಂದು ವರ್ಷ ಮಡಿಗೆ.
ಎಷ್ಟ?
ಒಂದು ವರ್ಷ.
ಹ್ಞೂ, ಆಗಲೇ ಚೀಟಿಗೆ ದುಡ್ಡಿಲ್ಲ ಅಂತ ಆಯಿತು. ಗೈಸ್, ಅವ್ರ ತಾತನ ಜೊತೆ ಈಗ ಅಂಗಡಿಗೆ ಹೋಯ್ತಾವಳೆ. ಹಾಗೆ ಬೈಕಲ್ಲಿ ಒಂದು ರೌಂಡ್ ಹೋಗ್ತಾ ಇದ್ದಾಳೆ ಕೃತಜ್ಞ. ನಾನು ಕೂಡ ನಮ್ಮ ದಾಸಿಪ್ಪ ದೊಡ್ಡವ ಕರ್ದೈತೆ ಬಾ ಅಂತ, ಏನು ಅಂತ ಹೋಗಿ ಕೇಳ್ಕೊಬತ್ತೀನಿ ನನಗೆ. ಚಿನ್ನು, ದಾಸಿಪುರದಜ್ಜಿ ಅವ್ರ ಮನೆ ತಗಿರ್ತೀನಿ ಬಾ, ಅದು ಯಾಕೋ ಕರೀತು, ಏನು ಅಂತ ಕೇಳ್ತೀನಿ. ಈಗ ಇಟ್ಟಿದ್ದು ಅಪ್ಪಾಜಿ. ನಾನಿಲ್ಲಿ ಹೋಯ್ತಾ ಇದ್ದೀನಿ ಸಂಪ್ಲಲ್ಲಿ. ಯಾಕ ನೀನು ಇಲ್ಲಿದ್ಯಾ? ನಾನು ನಿಮ್ಮನೆ ಹೋಯ್ತಾ ಇದ್ದೀನಿ ಹುಡಿಕೊಂಡು. ನನ್ನ ಯಾಕೆ ಕರೆದೆ ಅಂತ ಏನು ಕೊಡ್ತೀಯ? ತಿನ್ನೋಕೆ ಏನಾದ್ರು ಕೊಟ್ಟರೆ ಮಾತ್ರ ನಮ್ಮನ್ನ ಕರಿಬೇಕು. ಚಿಕನು ಮಟನು ನನಗೆ ಏನಾದ್ರು ಕೊಡ್ಬೇಕೀಗ ನೀನು ಕರೆದಿರೋದಕ್ಕೆ. ನಾನು ವೀಡಿಯೋದಲ್ಲಿ ಬರ್ತೀನಿ, ಫೇಮಸ್ ಐತೀಯ ನಿಂಗೆ ಗೊತ್ತಾ? ಯಾರಿದು ಸುಂದ್ರಿ ಅಂತಾರೆ.
ನಾನು ಹೋಗಿದ್ನಾ, ಆಮೇಲೆ ಅಮ್ಮನೂ ನೀರು ಹಿಡಿದ್ಬಿಟ್ಟು ಅಮ್ಮನೂ ಬತ್ತು. ಮತ್ತು ಕೃತು ಅವ್ರ ತಾತನ ಜೊತೆ ರೌಂಡ್ ಹೋಗಿದ್ಲಲ್ವ, ಅವಳು ಬಂದಳು. ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೋ. ಹಾಗೆ ಇನ್ನೊಬ್ಬರು ಪಕ್ಕದ ಮನೆಯವರು ಹೊಂಬಕ್ಕ ಅಂತ ಇದ್ದಾರೆ, ಅವರು ಕೂಡ ಬಂದರು. ಸೊ ಎಲ್ಲರೂ ಮಾತಾಡ್ತಾ ಕೂತಿದ್ದೀವೋ. ಇವ್ರು ಕರೆದ್ರಲ್ವ, ಸೊ ಇವ್ರ ಮನೆಗೆ ಬಂದಿದ್ದೆ. ಇವರ ಮನೆಯೇ ಒಂದು ಹಾಫ್ ಆನ್ ಅವರ್ ಕೂತಿದ್ದು ಅಮ್ಮ ನಾನು ಎಲ್ಲ. ಸೊ ಇವರು ಹೊಂಬಕ್ಕ ಅಂತ ಹಾಯ್ ಹೇಳ್ತಾ ಇದ್ದಾರೆ ನೋಡಿ.
ಆಲ್ರೆಡಿ ಎಂಟು ಗಂಟೆ ಆಗಿದೆ. ನಾನು ಮೀನು ತಿನ್ನಲ್ವಲ್ಲ, ಸೊ ಅದಕ್ಕೆ ನನಗೆ ಸಪ್ರೇಟ್ ಅಂತ ಹೇಳಿ ಸಾಂಬಾರೇನೂ ಇರಲಿಲ್ಲ, ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. My favourite guys ಉಪ್ಪಿಟ್ಟು. ಎಷ್ಟಿಷ್ಟ ಅಂದರೆ ಮೂರು ಟೈಮ್ ಕೊಟ್ರು ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ತಿಂತೀನಿ.
ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಉಪ್ಪಿಟ್ಟಿನ ತರಿನ ಅಂದರೆ ಅಕ್ಕಿ ತರಿನ ಹುರಿಬೇಕು ಅನ್ನೋದು ಮರ್ತ್ಕೊಬಿಟ್ಟಿದ್ದೀನಿ ಆಯಿತಾ. ಮರ್ತ್ಕೊಂಡು ಒಗ್ಗರಣೆಗೆ ಆಯಿಲೆಲ್ಲ ಬಿಟ್ಟೆ. ಆಮೇಲಿಂದ ನೆನೆಸ್ಕೊಂಡೆ, ಅಯ್ಯೋ ಉಪ್ಪಿಟ್ಟಿನ ತರಿನೇ ಹುರಿದಿಲ್ವಲ್ಲಪ್ಪ ಅಂತ. ಅದಕ್ಕೆ ಆ ಬಾಣಲಿನ ಆಫ್ ಮಾಡಿ ಇನ್ನೊಂದು ಬಾಣಲಿಗೆ ಉಪ್ಪಿಟ್ಟಿನ ತರಿ ಹಾಕೊಂಡು ಹುರಿತಾ ಇದ್ದೀನಿ. ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಟ್ರೆ ಪರಮಾನಂದ. ಅದೇನೋ ಹೇಳ್ತಾರಲ್ಲ ಮೃಷ್ಟಾನ್ನ ಭೋಜನ ಅಂತ, ಹಂಗೆ ಉಪ್ಪಿಟ್ಟು ಮೈ ಮೈ ಮೃಷ್ಟಾನ್ನ ಭೋಜನ ಇವತ್ತು. ಊಟ ಮಾಡಿಬಿಟ್ಟು ನಾನೇನು ಜಾಸ್ತಿ ಟಿ ವಿ ನೋಡಲ್ಲ, ಜಾಸ್ತಿ ಮೊಬೈಲೇ ನೋಡೋದು. ಸೊ ಮೊಬೈಲ್ ಗಿಬೈಲ್ ನೋಡಿಕೊಂಡು ಟೈಮ್ ಪಾಸ್ ಮಾಡಿ ಇವತ್ತಿನ ಡೇ ಕಂಪ್ಲೀಟ್ ಮಾಡೋದು. ಸೊ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಡೌಟ್ ಇರ್ಬೋದಲ್ವಾ, ಪಕ್ಕದಲ್ಲೇ ಮೀನು ಇಟ್ಕೊಂಡಿದ್ದಾಳೆ ಮುಡಿಸ್ಕೊಳ್ಳಲ್ವಾ ಅಂತೇಳಿ. ಇಲ್ಲ ಗೈಸ್, ತುಂಬ ಸುಟ್ಕೊಬಿಟ್ಟೆ ಇಲ್ಲಿ. ಅಪ್ಪ ಉರಿತೈತೆ. ಇಲ್ಲಿ ಬಾಣಲಿ ಇಟ್ಟಿದ್ನಲ್ಲ, ಮರ್ತ್ಕೊಂಡು ಸುಡ್ತಾ ಇದೆ ಅನ್ನೋದು ಮರ್ತ್ಕೊಬಿಟ್ಟು ಬರೀ ಕೈಲಿ ಎತ್ತಿಟ್ಟೆ. ಅಪ್ಪ ಒಸಿ ಸುಟ್ಟೋಯ್ತಲ್ಲ ನೋಡಿ, ಬೆರಳೆ ಕೆಂಪಗಾಗೋಯ್ತು. ಯಪ್ಪ ಬರೀ ಮಾಡ್ಕೊಳ್ಳೋದೆಲ್ಲ ಇದೇ ಜೀವನ ನಂದು. ನನಗೆ ಬೆಳ್ಳುಳ್ಳಿ ಅಂದರೆ ತುಂಬ ಇಷ್ಟ, ಸೊ ಬೆಳ್ಳುಳ್ಳಿ ಹಾಕೋತೀನಿ ನಾನು. ಉಪ್ಪಿಟ್ಟು ಚಿತ್ರಾನ್ನಕ್ಕೆಲ್ಲ ನಾನು ಒಬ್ಬಳೇ ಆದರೆ ಹಾಕೋತೀನಿ. ನಮ್ಮ ಅಮ್ಮಂಗೆ ಇಷ್ಟ ಇಲ್ಲ ಆಯಿತಾ, ಬೆಳ್ಳುಳ್ಳಿ ಹಾಕೋಬೇಡ ಹಾಕಬೇಡ ಬೆಳ್ಳುಳ್ಳಿ ಎಲ್ಲದಕ್ಕೂ ಬೆಳ್ಳುಳ್ಳಿ ಹಾಕ್ತೀಯ ಅಂತ. ಬಟ್ ನಂಗೆ ಬೆಳ್ಳುಳ್ಳಿ ಇಷ್ಟ. ತುಂಬ ನೀಟಾಗಿ ಮಾಡ್ಕೋತಾ ಇದ್ದೀನಿ. ಮೀನು ಸಾರು ಪಕ್ಕದಲ್ಲಿದ್ರೂ ಕೂಡ ಅದಕ್ಕೆ ಟಚ್ ಮಾಡ್ತಾ ಇಲ್ಲ. ಪಾತ್ರೆಗಳನ್ನ ಎಲ್ಲ ಸಪ್ರೇಟ್ ಸಪ್ರೇಟು, ತಪ್ಪಲೆ, ಸೋಟು, ಚಾಕು ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ನೀಟಾಗಿ ಮಾಡ್ಕೊತೀನಿ. ಅದೇ ಹೋಟ್ಲುಗಳಾದರೆ ಮುಡಿಸ್ಕೋತಾರೆ, ಮನೆ ಅಲ್ವಾ. ಯಾರ್ಯಾರಿಗೆ ಉಪ್ಪಿಟ್ಟು ಇಷ್ಟ ಕಮೆಂಟ್ ಮಾಡಿ. ಇಷ್ಟ ಇಲ್ಲದೆ ಹೋದವರು ಕಮೆಂಟ್ ಮಾಡಿ ಗೈಸ್, ನಂಗೆ ಇಷ್ಟ ಇಲ್ಲ ಅಂತೇಳಿ. ಇಷ್ಟ ಇರೋರು ಮಾತ್ರ ಕಮೆಂಟ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಇಷ್ಟ ಇಲ್ಲದೆ ಹೋದವರು ಇಷ್ಟ ಇಲ್ಲ ಅಂತಲೇ ಮಾಡಿ, ಓಕೆನಾ? ಇದು ಉಪ್ಪಿಟ್ಟು ಎಷ್ಟೊತ್ತು ತಿಂತೀನಿ ಅನ್ನಿಸ್ತೈತೆ ನನಗೆ. ಆಲ್ರೆಡಿ ಸುಮಾರು ದಿನ ಆಯಿತು, ಒಂದು ಹದಿನೈದು ದಿನದ ಮೇಲೆ ಆಗಿತ್ತು ಉಪ್ಪಿಟ್ಟು ಮಾಡ್ಕೊಂಡು ತಿಂದು. ಸೊ ಹಾಗಾಗಿ ಬೇಗ ಬೇಗ ಮಾಡಿಕೊಂಡು ಬೇಗ ಬೇಗ ತಿಂದ್ಬಿಡ್ಬೇಕು. ನಮ್ಮ ದೇವಸ್ಥಾನದಲ್ಲಿ ಮೈಕು ಸೌಂಡು, ಅಪ್ಪ ದೇವರೇ, ಅಪ್ಪ ತಿರ್ಗೋಕ್ಕೂ ಐತೆ ಇಲ್ಲ ನೋಡಿ, ಎಷ್ಟು ರೆಡ್ಡಾಗಿ ಕಾಣಿಸ್ತೈತೆ. ಇದು ಮೂರು ಬೆರಳು ಉರಿತಾ ಐತೆ, ತಿರ್ಗೋಕ್ಕೂ ಐತಿಲ್ಲ. ಈಗ ಏನು ಮಾಡೋಣ, ಹಿಂಗೆ ಇರ್ಕೊಂಡು ತಿರುಗ್ತೀನಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಬ್ಯಾಡ್ ಲಕ್, ಎಲ್ಲದರಲ್ಲೂ ಬ್ಯಾಡ್ ಲಕ್ ನಂದು. ಅಪ್ಪ ಗೈಸ್, ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ, ಮೊಬೈಲ್ ಹಿಡ್ಕೊಂಡು ಈ ಕೈಲಿ ತಿರ್ಗೋಕ್ಕಾಗ್ತಾಯಿಲ್ಲ. ಉಪ್ಪಿಟ್ಟು ಮಾಡಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಉಪ್ಪಿಟ್ಟು ತಿಂದಿದ್ದು ಆಯಿತು. ಕೃತು ಮಲ್ಕೊಂಡಿರೋಳು ಹೇಳ್ತಾ ಇಲ್ಲ, ಊಟಕ್ಕೂ ಕೂಡ ಎಷ್ಟು ಹೇಳ್ಸಿದ್ರು ಹೇಳ್ತಾ ಇಲ್ಲ. ಸೊ ಸೀರಿಯಲ್ ನೋಡ್ತಾ ಕೂತಿದ್ದೆ. ಟೈಮ್ ಒಂಬತ್ತು ಗಂಟೆ ಆಗಿದೆ. ಕೃತನ ಹೇಳ್ಸಿ ಹೇಳ್ಸಿ ಸಾಕಾಗೋಯ್ತು. ನಮ್ಮಮ್ಮ ಆಚೆ ಕಡೆ ಬಾಗ್ಲಲ್ಲೇನೋ ಕೂತೈತೆ, ಗಾಡ್ ಬೀಸ ಕೂತೈತೆ.
ಆ್ಯಂಡ್ ಇನ್ನೇನಿಲ್ಲ ಗೈಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಆ್ಯಂಡ್ ಇನ್ನೇನು ಹೇಳಲಿ, ಸೊ ಏನೇನಾದರೂ ಒಂದೊಂದು ಒಳ್ಳೆ ಸೆಂಟೆನ್ಸ್ ಹೇಳೋಣ ಅಂತ ಅನ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಶುಭಮ್ ಅಂತ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಮಾಡ್ತಾರಲ್ಲ, ಒಳ್ಳೆ ಸಾಂಗ್ ಹಾಕಿ ಅಥವಾ ಲೈನ್ಸ್ ಹಾಕಿ, ಆ ಥರ ನಾನು ಒಂದು ಏನೋ ಹೇಳೋಣ ಅನ್ಕೋತಾ ಇದ್ದೀನಿ. ಬಟ್ ಹೇಳೋಕ್ಕೆಲ್ಲ ಗೊತ್ತಾಗಲ್ಲ. ಆ ಥರ ಹೇಳಬೇಕಂದ್ರೆ ಗೂಗಲ್ ಸರ್ಚ್ ಮಾಡಿ ಅದೆಲ್ಲ ಮಾಡಿ ಹೇಳಬೇಕು. ಸೊ ಅವೆಲ್ಲ ನಮಗೆ ಸೆಟ್ ಆಗಲ್ಲ. ಓಕೆ, ಹಾಗೆ ಅನ್ಕೋತೀನಿ ಒಂದೊಂದು ಟೈಮಲ್ಲಿ, ಬಟ್ ಅವೆಲ್ಲ ನನಗೆ ಸೆಟ್ ಆಗಲ್ಲ ಆ್ಯಕ್ಚುಲಿ. ನೋಡೋಣ ಮುಂದೆ ಆ ಥರ ಎಲ್ಲ ಆದರೆ ಸಾಧ್ಯ ಆದರೆ ಮಾಡೋಣ. ಆ್ಯಂಡ್ ಇನ್ನೇನಿಲ್ಲ. ಸೊ ಶುಭ ರಾತ್ರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಹೊಸ ವ್ಲಾಗ್ ಜೊತೆಗೆ ಬರ್ತೀನಿ. ಆ್ಯಂಡ್ ನಾಳೆ ನೋಡೋಣ, ಎಲ್ಲ ಹೊರಗಡೆ ಹೋಗೋಣ, ವರ್ಷಿ ಜೊತೆ ವರ್ಷಿ ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Bye bye, good night. ಇದು ನಾನು ಇದು ಸೊ ನೋಡ್ತಾ ಇದ್ದೆ. Bye guys.